ಇಡೀ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ನಿರ್ಮಿಸಿರುವುದು ಶ್ಲಾಘನೀಯ. ಚಳ್ಳಕೆರೆ ನಗರದ ಶಿವನಗರದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ಪ್ರತಿಷ್ಠಾಪನಾ ಮಹೋತ್ಸವ ಇದೇ ಮಾರ್ಚ್ ಏಳರಿಂದ ಮಾರ್ಚ್ ಒಂಬತ್ತರವರೆಗೆ ಮೂರು ದಿನಗಳ ಕಾಲ ನಡೆಯುವ ಶ್ರೀ ಮಹಾಲಕ್ಷ್ಮೀ ದೇವಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತಾದಿಗಳು ಆಗಮಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕು ಎಂದು ಸಮಿತಿಯ ಸಂಚಾಲಕರಾದ ಬಿಸಿ ಸಂಜೀವಮೂರ್ತಿ ಕರೆ ನೀಡಿದ್ದಾರೆ.
ಬಂದು ಅವರು ಮುಗಿದು ಹೋದರೆ ಅವ್ರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಬಯಕೆ. ಬರೀ ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡೋದು, ನಮ್ಮ ಮನೆಗಳಲ್ಲೇ ದೇವ್ರ ಮನೆಗಳಿದ್ದಾವೆ. ಆದರೆ ಎಲ್ಲರಿಗೂ ಲೋಕಕ್ಕೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ನಾವು ದೊಡ್ಡ ಉದಾರವಾದಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಎಲ್ಲ ಸಮಿತಿಯವರು ಎಲ್ಲರೂ ಸಮಾನ ತೀರ್ಮಾನಗಳನ್ನು ತೆಗೆದುಕೊಂಡು ಮಾಡಿದ್ದೀವಿ. ಇದನ್ನು ಒಳ್ಳೆಯ ಸುದ್ದಿಯನ್ನು ಮಾಡಿರಿ. ಎಲ್ಲರೂ ಚಳ್ಳಕೆರೆಯಲ್ಲಿರ್ತಕ್ಕಂಥ ಎಲ್ಲ ಜನನೂ ಬಂದು ದರ್ಶನ ಭಾಗ್ಯ ಆಗಬೇಕು ಅನ್ನೋ ಒಂದು ಇದು ಇಟ್ಕೊಂಡಿದ್ದೀವಿ. ಅದಕ್ಕೆ ಈ ಹಿಂದೆ ತಾವು ಸಾಯಿಬಾಬಾ ಮಂದಿರ ಆಗ್ಬೇಕಾದ್ರೂ ಸಮೇತ ಅಷ್ಟೇ, ನಿಮ್ಮದೆಲ್ಲ ಸಹಕಾರದಿಂದನೇ ಅಷ್ಟೊಂದು ಆಗಲಿಕ್ಕೆ ಕಾರಣ. ಯಾಕಂದರೆ ಪ್ರತಿ ವಾರ ನಾವು ನಡೀತಕ್ಕಂಥ ಸತ್ಸಂಗಗಳಾಗ್ಬೋದು, ಇನ್ನೊಂದಾಗ್ಬೋದು, ನೀವು ಪ್ರಚಾರಗೊಳಿಸಿ ಗೊಳಿಸಿ ಗೊಳಿಸಿ ಅದು ಆ ದೇವಸ್ಥಾನ ಹಂಗಾಯಿತು. ಇವತ್ತು ಸಹ ಆ ಮಹಾಲಕ್ಷ್ಮಿ ದೇವಸ್ಥಾನ ಕೇವಲ ನಮ್ಮ ಶಿವನಗರಕ್ಕಷ್ಟೇ ಸೀಮಿತ ಆಗಬಾರ್ದು, ಇದು ಎಲ್ಲರಿಗೂ ಸೇರ್ತಕ್ಕಂಥ ಒಂದು ದೇವಸ್ಥಾನ ಆಗ್ಬೇಕಂತ ಒಂದು ಸಂಕಲ್ಪ ಇಟ್ಕೊಂಡು ನಾವು ಮಾಡಿದ್ವಿ. ತಾವು ಇದನ್ನು ಒಳ್ಳೆ ರೀತಿಯಾಗಿ ಪ್ರಚಾರಗೊಳಿಸಿ ಮತ್ತು ಏಳು ಎಂಟು ಒಂಬತ್ತು ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ನೀವು ಸುದ್ದಿಗಳನ್ನು ಪ್ರಚಾರ ಮಾಡಿಸಿ ಎಲ್ಲರಿಗೂ ಮಹಾಲಕ್ಷ್ಮಿ ಅವರ ಆಶೀರ್ವಾದ ಸಿಗತಕ್ಕಂಥ ಒಂದು ಕೆಲಸ ನೀವು ಪತ್ರಿಕೆಯವರು ಮತ್ತು ದೃಶ್ಯ ಮಾಧ್ಯಮದವರು ಮಾಡಬೇಕು ಅಂತಂದೇಳಿ ನಾನು ಸಮಿತಿಯ ಪರವಾಗಿ ಕೋರ್ತೇನೆ.
ಐದನೇ ಇಸ್ವಿಯಲ್ಲಿ ನಾನು ಅದು ಪುರಸಭಾ ಅಧ್ಯಕ್ಷನಾದಾಗ ಅದು ನಮ್ಮ ಪಾಂಡುರಂಗ ಅವರ ಚ ಅಣ್ಣ ಬಂದು ಅವತ್ತು ಲೇಔಟಲ್ಲಿ ಅಪ್ರೂವ್ ಆಗ್ಬೇಕಾಗಿತ್ತು. ಬಂದು ಏನು ಮಾಡಿದರು, ಅವತ್ತಿನ ದಿವಸ ಬಂದು ಲೇಔಟ್ ತೋರಿಸಿ, ಏನಪ್ಪ ನಾನು ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು ಬಿಡು. ಇಲ್ಲಪ್ಪ ದೇವಸ್ಥಾನ ಅಪ್ರೂವ್ ಆಗ್ಬೇಕಲ್ಲ, ಆಗೋದಿಲ್ಲ ಅಂದರು. ಏ ಬರೀ ಆಗುತ್ತೆ ಅಂತ ನಾನೇನು ಮಾಡಿದೆ, ಬರದೆ. ಅದು ಏನೋ ದೇವ್ರ ದಯೆಯಿಂದ ಅಪ್ರೂವ್ ಆಗಿ ಬಂದೇ ಬಿಡ್ತದು. ಬಂದು ಅವತ್ತಿನಿಂದ ಇವತ್ತವರೆಗೂ ಅವತ್ತು ಮಾಡಬೇಕು. ಅವತ್ತು ಯಾವ್ದನ್ನ ನಾನು ಯಾವ್ದಾನ ಒಂದು ದೇವಸ್ಥಾನ ಮಾಡಬೇಕು ಅಂತ ನನ್ನ ತಲೆಗೆ ಬಂತು. ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲಿ ಹೋದ್ರು ಥರ ಮಹಾಲಕ್ಷ್ಮಿ ಬೆಳಗ್ಗೆ ಎದ್ದು ಭಕ್ತಿ ಟಿ ವಿ ಹಾಕಿದಾಗ ಮಹಾಲಕ್ಷ್ಮಿ ಬರೋದು, ಇನ್ನೊಂದು ಬರೋದು. ಸ್ವಲ್ಪ ನನ್ನ ತಲೆಯಲ್ಲಿ ಮಹಾಲಕ್ಷ್ಮಿದೇ ಮಾಡಬೇಕು ಅಂತ ಬಂತು ನನಗೆ. ಯಾಕಂದರೆ ಆ ದೇವಸ್ಥಾನ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಇಲ್ಲ ಇಲ್ಲ ಮತ್ತು ದೇವಸ್ಥಾನ ಲಕ್ಷ್ಮಿ ಎಲ್ಲರಿಗೂ ಬೇಕಲ್ಲ. ಅದರಿಂದ ಒಂದು ಏನೋ ಒಂದು ದಯ ಅಂದ್ಕೊಂಡು ನಾನು ಮಾಡಬೇಕಂತ ಭಾಳ ವರ್ಷದಿಂದ ಅಂದ್ಕೊಂತ ಬಂದೆ. ಆಮೇಲೆ ಹಂಗೆ ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗ ಈ ಥರ ಈ ಜಾಗ ನಾನು ಅಪ್ರೂವ್ ಮಾಡಿದ್ದು ನೆನಪಿತ್ತು ನನಗೆ. ಪಾಂಡು ಒಂದ್ಸಲಿ ಪಾಂಡುರಂಗ ಏನು ಮಾಡಿದ್ರು, ಪ್ಲಾನ್ ತಂದು ಕೊಟ್ಟರು ಯಾವುದೋ ಒಂದು ಇದಕ್ಕೆ ಟೆಂಪಲ್ ಅಂತಿತ್ತು. ಅಯ್ಯೋ ಟೆಂಪಲ್ಗೆ ಬಿಟ್ಟಿದ್ದೀನಲ್ಲ ಅಂತ ಆಮೇಲೆ ಲೆ ಇದು ತೆಗೆದು ನೋಡಿದ್ರೆ ನಾನೇ ಅಪ್ರೂವ್ ಮಾಡಿದ್ದೀನಿ. ನನ್ನ ಅಧ್ಯಕ್ಷ ಎಂಬತ್ತರಲ್ಲಿ ನಾನು ಪುರಸಭಾ ಅಧ್ಯಕ್ಷನಾದಾಗ. ಅದರಿಂದ ಅಂದ್ಕೊಂಡು ಅವತ್ತೇ ತೀರ್ಮಾನ ಮಾಡಿ ಏನು ಮಾಡಿದೆ, ಸ್ಟಾರ್ಟು ಫಸ್ಟಿಗೆ ಸ್ಟಾರ್ಟ್ ಮಾಡೋಣ ಅಂಥೇಳಿ ಹಾಗೆ ಮಾಡಿ ಎಲ್ಲ ಸಹ ಕಲೆಕ್ಟ್ ಮಾಡಿದೆ. ನಮ್ಮ ಅಳಿಯ ಇವರೆಲ್ಲ ಸೇರಿ ಒಟ್ಟು ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿ ಎಲ್ಲ ಎಲ್ಲ ನಾನು ಬೇಕಾದವ್ರಿಗೆಲ್ಲ ದೊಡ್ಡ ದೊಡ್ಡವ್ರನ್ನ ಕೇಳಿ ಕೇಳಿ ಕಲೆಕ್ಟ್ ಮಾಡಿ ಒಂದು ಲೆವೆಲಿಗೆ ತಂದ್ವಿ. ಆಮೇಲೆ ಎಲ್ಲ ನಮ್ಮವರೆಲ್ಲರನ್ನು ಕಂಡೆ, ಶಿವನಗರದನ್ನೆಲ್ಲ, ಸಂಜೀವಮೂರ್ತಿ, ನಮ್ಮ ವಿಜಯೇಂದ್ರ ಅವರು, ಪಾಂಡವರು, ವೆಂಕಟ, ನಮ್ಮ ಹೆಣ್ಮಕ್ಳೆಲ್ಲರನ್ನೂ ಕಂಡೆ ನಾನು. ಕಂಡಾಗ ಏನು ಮಾಡಿದ್ರು, ಎಲ್ಲ ಕರೆದು ಮೀಟಿಂಗ್ ಮಾಡಿದಾಗ ಎಲ್ಲರೂ ಸೇರಿ ಮಾಡೋಣ, ಎಲ್ಲ ಸಂತೋಷ, ಭಾಳ ಒಳ್ಳೇದಾಯಿತು, ಮಹಾಲಕ್ಷ್ಮಿ ದೇವಸ್ಥಾನ ಇಲ್ಲ ಅಂಥೇಳಿ ಎಲ್ಲರೂ ಸಹಕಾರ ಕೊಟ್ಟರು. ಎಲ್ಲ ಕಮಿಟಿ ಮಾಡಿದ್ವಿ. ಕಮಿಟಿ ಮಾಡಿ ಅದರಿಂದ ಇವತ್ತಿನ ದಿವಸ ಭಾಳ ಚೆನ್ನಾಗಿ ಬರ್ತಾಯಿದೆ. ಎಲ್ಲೋದ್ರೂ ಒಳ್ಳೆಯ ರೆಸ್ಪಾನ್ಸ್ ಇದೆ. ನಮ್ಮ ತಾಲೂಕಿಗೆ, ತಾಲೂಕಲ್ಲಿ ಎಲ್ಲೋದರೂ ಕೂಡ ಚಳ್ಳಕೆರೆ ಒಳ್ಳೇದು ಮಾಡಿದ್ರಿ, ಮಹಾಲಕ್ಷ್ಮಿ ದೇವಸ್ಥಾನ ಇರಲಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೇ ಇದ್ದಂಗಿಲ್ಲ, ಗೊಡಮನಾಳಲ್ಲೆಲ್ಲ ಇದೆ ಅಂತ ಅಂತಾರೆ, ಗೊತ್ತಿಲ್ಲ. ಬಟ್ ನಾನಂತೂ ನೋಡಿ ಅಂದ್ಕೊಂಡಿದ್ದೀವಿ, ಭಾಳ ಒಳ್ಳೇದಾಗ್ತಾ ಇದೆ. ನಮ್ಮ ಚಳ್ಳಕೆರೆ ತಾಲೂಕು ಜನಕ್ಕೂ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಎಲ್ಲೋದ್ರು.
ಹೊಳಲ್ಕೆರೆ ಶಾಸಕರು ಚಂದ್ರಪ್ಪ ಅವರು ಸಹ ಎಮ್ ಎಲ್ ಸಿ ನವೀನ್ ಅವರು ಇನ್ವೈಟ್ ಮಾಡಿದ್ವಿ. ಅದು ಆಹ್ವಾನ ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಾಡಿದ್ವಿ. ಸುಮಾರು ನಾವು ಪ್ರತಿ ದಿವಸನೂ ಒಂದು ಮೂ ಐನೂರು ಐನೂರು ಜನ ಏಳು ಎಂಟಕ್ಕೆ, ಸುಮಾರು ಕೊನೆ ದಿವಸ ನಾಲ್ಕರಿಂದ ಐದು ಸಾವಿರ ಜನ ದರ್ಶನ ಮತ್ತು ಅವ್ರಿಗೆಲ್ಲ ಅನ್ನಪ್ರಸಾದ ವ್ಯವಸ್ಥೆಯನ್ನು ಸಮೇತ ನಾವು ಮಾಡಿದ್ದೀವಿ. ಇದೆಲ್ಲ ಮುಖ್ಯವಾಗಿ ನಮ್ಮ ಭಾಳ ದಿವಸಗಳ ಕನಸು, ನಮ್ಮ ಪ್ರಭಣ್ಣವರು ಭಾಳ ದಿವಸ ಮಹಾಲಕ್ಷ್ಮಿ ದೇವಸ್ಥಾನ ಆಗಬೇಕು ಆಗ್ಬೇಕಂದ್ರು. ಅವರು ಈಗ ಒಳ್ಳೆಯ ಇಂಥ ಏಜ್ನಲ್ಲಿ ಸಾಕಷ್ಟು ರಾಜಕೀಯದಲ್ಲಿ ಎಲ್ಲ ಕೆಲಸ ಮಾಡಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಅವರು ಧಾರ್ಮಿಕವಾಗಿ ಸಂದರ್ಭದಲ್ಲಿ ಅವರು ಅನಿಸಿಕೆಯನ್ನು ಇದು ಮಾಡ್ಕೊಂಡು ನಮ್ಮಲ್ಲೆಲ್ಲ ಹಂಚ್ಕೊಂಡಾಗ ನಾವೆಲ್ಲರೂ ಸೇರ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಹಕಾರ ತೆಗೆದುಕೊಂಡು ಮತ್ತು ಎಲ್ಲರಿಗೂ ಇರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು ಪ್ರತಿಯೊಬ್ಬರು ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲೋದ್ರೂ ಸಮೇತ ಪಾಸಿಟಿವ್ ಆಗಿ ನಮಗೆ ದೇಣಿಗೆಯನ್ನು ಎಲ್ಲ ನೀಡಿದ್ದಾರೆ. ಈಗಾಗಲೇ ನಾವು ದೇವಸ್ಥಾನ ನಿರ್ವಹಣೆಗೂ ಸಮೇತ ಮುಂದೆ ಸಮಸ್ಯೆ ಆಗ್ಬಾರ್ದು ಅಂತಂದು ಅದಕ್ಕೂ ಸಮೇತ ಫಂಡ್ಸ್ ಮಾಡಿ ಮತ್ತು ಯಾರನ್ನೂ ಅವಲಂಬಿಸ್ದಂಗೆ ಅದು ದೇವಸ್ಥಾನಕ್ಕೆ ಎಲ್ಲ ಪ್ರೀ ಪ್ಲಾನ್ಡಾಗಿ ಮಾಡಿದ್ದೀವಿ. ಭಾಳ ಅದ್ಭುತವಾಗಿದೆ ಇದು ದೇವಸ್ಥಾನ. ಚಿತ್ರದುರ್ಗ ಜಿಲ್ಲೆಯಲ್ಲಿ ದೇವಸ್ಥಾನಗಳಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ನೋಡ್ತಕ್ಕಂಥದ್ದು ಈಗ ಈ ಹಿಂದೆ ನಾವೆಲ್ಲರೂ ಸಹಕಾರದಿಂದ ಸಾಯಿಬಾಬಾ ಮಂದಿರ ಮಾಡಿದೆವು, ಅದೇ ಥರ ಜಾಗ ಚಿಕ್ಕದಾಗ್ಬೋದು, ಆದರೆ ಭಾಳ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮಹಾಲಕ್ಷ್ಮಿ ದೇವಸ್ಥಾನ ಆಗಿದೆ. ಪ್ರಮುಖವಾಗಿ ಇದನ್ನು ತಮ್ಮ ಮುಂದೆ ಹಂಚ್ಕೊಂತಿರೋದು ಯಾಕಪ್ಪ ಅಂತಂದರೆ, ನಾವು ಮಾಡ್ತಿರ್ತಕ್ಕಂಥದ್ದು ಎಲ್ಲರಿಗೂ ದರ್ಶನ ಸಿಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಅದು ನಗರದಲ್ಲಿ ಒಟ್ಟಾರೆ ಚಳ್ಳಕೆರೆ ತಾಲೂಕಿನಲ್ಲೇ ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲಿ ಇರಲಿಲ್ಲ. ಅದು ಭಾಳ ದಿವಸದಿಂದ ಮಹಾಲಕ್ಷ್ಮಿ ದೇವಸ್ಥಾನ ಚಳ್ಳಕೆರೆ ಆಗಲಿ ಅಂತ ಭಾಳ ಜನ ನಿರೀಕ್ಷೆ ಮಾಡ್ತಾಯಿದ್ರು. ಈ ಹಿಂದೆ ಪ್ರಭುದೇವಣ್ಣವರು ಅಧ್ಯಕ್ಷ ಆಗಿದ್ದಾಗ ಇಲ್ಲಿ ಶಿವನಗರದಲ್ಲಿ ನಮ್ಮ ಪಾಂಡಣ್ಣವರು ಲೇಔಟ್ನಲ್ಲೇ ಒಂದು ಸ್ಥಳ ಬಿಟ್ಟಿದ್ರು. ಅದು ಆ ಸಂದರ್ಭದಲ್ಲಿ ಅದನ್ನು ಪ್ರಭಣ್ಣವರು ಅಧ್ಯಕ್ಷ ಆಗಿದ್ದಾಗ ಅದನ್ನು ದೇವಸ್ಥಾನ ಅಂತಂದೇಳಿ ನಮೂದನೆ ಆಗಿತ್ತು. ಆವಾಗಲಿಂದ ಪ್ರಭಣ್ಣವರು ಅಲ್ಲಿ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಮಾಡಬೇಕಂತ ಒಂದು ಸಂಕಲ್ಪ ಮಾಡಿದ್ರು. ಸುಮಾರು ಒಂದು ನಾಲ್ಕು ವರ್ಷದಿಂದ ಪ್ರಯತ್ನ ಅದು. ಕಳೆದ ಒಂದು ಮೂರು ವರ್ಷದಿಂದ ಅದು ದೇವಸ್ಥಾನ ನಿಧಾನಗತಿಯಲ್ಲಿ ನಡೀತಾ ಇತ್ತು. ಕೊನೆಗೆ ಅದಕ್ಕೆಲ್ಲ ನಾವೆಲ್ಲ ಸಮಿತಿಯನ್ನು ಮಾಡಿ ಅದರಲ್ಲಿ ಹದಿನೆಂಟು ಜನ ಕಾರ್ಯಕಾರಿ ಸಮಿತಿ ಮಾಡ್ಕೊಂಡು ವಿಶೇಷವಾಗಿ ಎಂಟು ಜನ ಅದರಲ್ಲಿ ಮಹಿಳಾ ನಿರ್ದೇಶಕರನ್ನು ಮಾಡ್ಕೊಂಡಿದ್ವಿ, ಹತ್ತು ಜನ ನಾವು ಪುರುಷರಿದ್ದೀವಿ. ಅದ್ರ ಜೊತೆಗೆ ಅಡ್ವೈಸಿಂಗ್ ಕಮಿಟಿ ಅಂತೇಳಿ ಒಂಬತ್ತು ಜನ ಶಾಸಕರು, ಮಂತ್ರಿಗಳು, ಚಿತ್ರದುರ್ಗ ಶಾಸಕರು ಮತ್ತು ಮುಖ್ಯ ಈ ವಾರ್ಡಿನ ಕೌನ್ಸಿಲರ್ಸು ಎಲ್ಲ ಸೇರಿಸಿ ಅವ್ರಿಗೆ ಒಂಬತ್ತು ಜನ ಮಾಡ್ಕೊಂಡು ಒಟ್ಟು ಇಪ್ಪತ್ತೇಳು ಜನ ಕಮಿಟಿ ಮಾಡ್ಕೊಂಡು ಕೇವಲ ಮೂರು ತಿಂಗಳ ಒಳಗೆ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ನಿರ್ಮಾಣ ಆಗಿದೆ. ಈಗಾಗಲೇ ತೊಂಬತ್ತೈದು ಪರ್ಸೆಂಟ್ ಕೆಲಸ ಎಲ್ಲ ಮುಗಿದಿದೆ. ಈಗಾಗಲೇ ಪೇಂಟು ಅದೆಲ್ಲ ಮಾಡ್ತಿದ್ದಾರೆ, ಒಂದು ಐದು ಪರ್ಸೆಂಟ್ ಅಷ್ಟು ಕೆಲಸ ಇದೆ. ಅದನ್ನು ಲೋಕಾರ್ಪಣೆ ಮಾಡೋದಕ್ಕೆ ಏಳು ಎಂಟು ಒಂಬತ್ತು ಏಳನೇ ತಾರೀಕು ಮಧ್ಯಾಹ್ನದಿಂದ ಹೋಮಗಳು ಹವನಗಳು ಕಾ ಪ್ರಾರಂಭ ಆಗುತ್ತೆ. ಎಂಟನೇ ತಾರೀಕು ಮಧ್ಯಾಹ್ನದ ಮೇಲೆ ವಿಗ್ರಹನ ನರಹರಿ ದೇವಸ್ಥಾನದಲ್ಲಿ ಅಲ್ಲಿ ಇದು ಮಾಡಿದ್ವಿ. ನಲವತ್ತೆಂಟು ದಿವಸ ಅದು ಇದು ಮಾಡೋದಕ್ಕೆ ಇದು ಮಾಡಿದ್ವಿ. ಅದನ್ನು ಲಕ್ಷ್ಮಿಯನ್ನು ಪ್ರಮುಖ ಬೀದಿಗಳಲ್ಲಿ ಚಳ್ಳಕೆರಮ್ಮನ ದೇವಸ್ಥಾನದಿಂದ ವೀರಭದ್ರ ಸ್ವಾಮಿ ದೇವಸ್ಥಾನ ಮತ್ತು ಕನಕಪುರ ದೇವಸ್ಥಾನ ಮುಂದ್ಗಡೆಯಿಂದ ಮೆರವಣಿಗೆ ಮಾಡ್ಕೊಂಡು ಎಂಟನೇ ತಾರೀಕು ಅಲ್ಲಿಗೆ ತಗೊಂಡು ಬರ್ತೀವಿ. ಮತ್ತು ಅವತ್ತು ಹವನಗಳು ಮತ್ತು ಹೋಮಗಳು ಎಲ್ಲ ಮಾಡಿ ಒಂಬತ್ತನೇ ತಾರೀಕು ಬೆಳಿಗ್ಗೆ ಐದೂವರೆಯಿಂದ ಆರೂವರೆ ಒಳಗಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ವಿಶೇಷವಾಗಿ ಇದಕ್ಕೆ ಭಾಳಷ್ಟು ಭಕ್ತಾದಿಗಳು ಭಾಳಷ್ಟು ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ನಾವು ಏನು ಚಿಕ್ಕದಾಗಿ ಮಾಡಬೇಕು ಅಂತ ಹೊರಟ್ವಿ, ಅದು ನಿರೀಕ್ಷೆಗೆ ಮೀರಿ ದೇವಸ್ಥಾನ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಇರ್ತಕ್ಕಂಥ ಮೂವತ್ತು ನೂರಿಪ್ಪತ್ತು ಅಳತೆಯಲ್ಲಿ ಭಾಳ ಚೆನ್ನಾಗಿದೆ. ತಾವು ಪತ್ರಕರ್ತರು ನೀವೇನಿದ್ದೀರಿ, ನೀವು ಹೋಗ್ತಾ ಅದನ್ನು ನೋಡಬೇಕು ಆ ದೃಶ್ಯ, ಯಾಕಂದರೆ ಅದು ಅಷ್ಟು ಚೆನ್ನಾಗಿ ಇದೆ. ನನ್ನ ಲೆಕ್ಕ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಅಷ್ಟು ಚೆನ್ನಾಗಿರೋದು ಎಲ್ಲಿ ನಾನು ನೋಡಿಲ್ಲ. ಗೋನೂರಿನಲ್ಲಿ ಇದೆ ಮಹಾಲಕ್ಷ್ಮಿ ದೇವಸ್ಥಾನ, ಅಲ್ಲಿ ಬೇರೆ ಬೇರೆ ದೇವಸ್ಥಾನಗಳಿದ್ದಾವೆ. ವಿಶೇಷವಾಗಿ ಮಹಾಲಕ್ಷ್ಮಿ ದೇವಸ್ಥಾನ ಇರ್ತಕ್ಕಂಥದ್ದು ಇದು. ಮತ್ತು ಚಳ್ಳಕೆರೆಗೆ ಒಂದು ಶೋಭೆ, ಯಾಕಂದರೆ ಅದು ಒಂದು ಚಳ್ಳಕೆರೆಯಲ್ಲಿ ಕುಬೇರ ಮೂಲೆ ಸ್ಥಾನದಲ್ಲಿ ಮಹಾಲಕ್ಷ್ಮಿ ಕೂರ್ತಾ ಇದೆ. ಇಲ್ಲೆಲ್ಲರಿಗೂ ಒಳ್ಳೆಯ, ಎಲ್ಲ ಜನಗಳಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾವು ಎಲ್ಲರಿಗೂ ಮುಕ್ತವಾಗಿ ಎಲ್ಲರಿಗೂ ದರ್ಶನ ಸಿಗಬೇಕು ಅಂತಂದೇಳಿ ಅದನ್ನು ಈ ಸಮಿತಿಯಲ್ಲೂ ಸಮೇತ ಯಾವುದೇ ಒಂದು ವರ್ಗ, ಯಾವುದೇ ಒಂದು ಜಾತಿ, ಯಾವುದೇ ಒಂದು ಇದು ಅಂತ ಇಲ್ಲ, ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲ ಸಮಾಜದವ್ರನ್ನೂ ಮುಖ್ಯಸ್ಥರು ಸೇರಿಸ್ಕೊಂಡಿದ್ವಿ. ಮತ್ತು ಮೂರು ದಿವಸ ಕಾರ್ಯಕ್ರಮಗಳಲ್ಲೂ ಸಮೇತ ಏನೇ ನಮ್ಮ ಸಮಾಜಗಳ ಏನೇನು ಪ್ರಮುಖರಿದ್ದಾರೆ ಅವ್ರನ್ನೆಲ್ಲ ಕರೆಸ್ತಾ ಇದ್ವಿ. ಒಂಬತ್ತನೇ ತಾರೀಕಿನ ದಿವಸ ನಮ್ಮ ಲೋಕಸಭಾ ಸದಸ್ಯರು ಕಾರಜೋಳ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಿ ಸುಧಾಕರ್ ಅವರು ಮತ್ತು ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರಾದಂಥ ರಘುಮೂರ್ತಿಯವರು, ಚಿತ್ರದುರ್ಗ ಶಾಸಕರು ವೀರೇಂದ್ರ ಪಪ್ಪಿಯವರು, ಮತ್ತು ಕೌನ್ಸಿಲರ್ಸು, ನಗರಸಭಾ ಅಧ್ಯಕ್ಷರು ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ. ಒಟ್ಟು ಮೂರು ದಿವಸಗಳ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಮಾಡಬೇಕು ಮಾಡಿದ್ವಿ ಸುಮಾರು.
ನಗರದ ಶಿವಾನಗರದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ದೇವಾಲಯದ ಮಹೋತ್ಸವ ಕಾರ್ಯಕ್ರಮಕ್ಕೆ ಸದ್ಗುರು ಕಬೀರಾನಂದ ಆಶ್ರಮದ ಶ್ರೀ ಶಿವಲಿಂಗಾನಂದ ಮಹಾಸ್ವಾಮೀಜಿಯವರು ಮುಖ್ಯ ಅತಿಥಿಗಳಾಗಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಗೋವಿಂದ ಎಂ ಕಾರಜೋಳ, ಹಿರಿಯೂರು ವಿಧಾನಸಭಾ ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಸಚಿವರಾದ ಡಿ ಸುಧಾಕರ್, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹಾಗೂ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ, ಹೊಳಲ್ಕೆರೆ ಕ್ಷೇತ್ರದ ಶಾಸಕ ಎಂ ಚಂದ್ರಪ್ಪ, ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ, ವಿಧಾನ ಪರಿಷತ್ ಸದಸ್ಯರಾದ ಕೆಎಸ್ ನವೀನ್ ಆಗಮಿಸುವರು ಎಂದು ತಿಳಿಸಿದ್ದಾರೆ. ಮೂರು ದಿನಗಳ ಕಾಲ ನಡೆಯುವ ಶ್ರೀ ಮಹಾಲಕ್ಷ್ಮೀ ದೇವಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಸಮಿತಿಯ ಗೌರವಾಧ್ಯಕ್ಷರಾದ ಟಿ ಪ್ರಭುದೇವ್, ಅಧ್ಯಕ್ಷರಾದ ನಾಗರಾಜ್, ನಗರಸಭೆ ಸದಸ್ಯ ಸಾವಿತ್ರಮ್ಮ, ಮುಖ್ಯ ಅತಿಥಿಗಳಾಗಿ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಅನಂತರಾಮ್ ಗೌತಮ್, ವೀರಶೈವ ಸಮಾಜದ ಅಧ್ಯಕ್ಷರಾದ ನಾಗರಾಜ್ ಅರವಿಂದ್, ಕಾಮರ್ಸ್ ಅಧ್ಯಕ್ಷರಾದ ರಘುನಾಥ್ ಬಾಬು, ಉಪಸ್ಥಿತಿಯಾಗಿ ಮಹಾಲಕ್ಷ್ಮೀ ದೇವಸ್ಥಾನ ಸೇವಾ ಸಮಿತಿ ಸಂಚಾಲಕರಾದ ಬಿಸಿ ಸಂಜೀವ್ ಮೂರ್ತಿ ಇತರರು ಪಾಲ್ಗೊಂಡಿದ್ದರು.